ಬೈಬಲ್ನಲ್ಲಿ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಐದನೇ ವಚನ ಹೇಳುತ್ತೆ, ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ. ಅಬ್ರಹಾಮನು ಮಾಡಿರುವ ತಪ್ಪು, ಸಾರಳು ಮಾಡಿರುವ ತಪ್ಪು ಇದೆ. ಅದೇನೆಂದರೆ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡಿದ್ರು, ಸ್ವಂತ ಬುದ್ಧಿಯನ್ನು ಆಧಾರ ಮಾಡಿಕೊಂಡ್ರು. ಅದ್ಭುತನಾದ ದೇವರ ಮೇಲೆ ಆಧಾರಗೊಂಡು ಬದುಕುವುದರ ಬದಲಿಗೆ ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕಬೇಕು ಎಂದು ಬಯಸಿದ್ದು ಸ್ವಬುದ್ಧಿಯಾಗಿತ್ತು. ಇದು ದೇವರ ಬುದ್ಧಿ ಅಲ್ಲ. ಹೀಗೆ ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕೋಣ ಎಂಬುದಾಗಿ ಹಾಗೆ ಹೊರಟು ಹೋಗಿರುವಂತಹ ಐಗುಪ್ತ ದೇಶದಲ್ಲಿ ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕೋಣ ಎಂಬುದಾಗಿ ಹೋಗಿರುವಂತಹ ಅಬ್ರಹಾಮನು ಬದುಕಲು ಸಾಧ್ಯವಾಯಿತೋ? ಇಲ್ಲ ಪ್ರಿಯರೇ. ಎರಡನೇದು, ತನಗೆ ಮಕ್ಕಳಾಗುತ್ತಾ ಇಲ್ಲ ಎಂದು ಯೋಚಿಸಿ ದುಡುಕಿದವಳಾಗಿ ತನ್ನ ಬುದ್ಧಿ ಆಧಾರ ಮಾಡಿಕೊಂಡು ತನ್ನ ದಾಸಿಯಿಂದ ಮಗನನ್ನು ಹಡೆ ಎಂದು ಹೇಳಿದ್ದು ಅದು ಸ್ವಬುದ್ಧಿ ಅಂತಿರೋ ಇಲ್ಲವೋ? ಹೋಗ್ಲಿ, ಅದರಿಂದ ಏನಾದ್ರೂ ಅವಳು ಸುಖಪಟ್ಟಳೋ? ಇಲ್ಲ ಪ್ರಿಯರೇ. ಆ ನಂತರ ನಡೆದದ್ದೇನೆಂದರೆ, ಹಾಗರಳು ಮನೆ ಕೆಲಸದವಳು. ಮನೆ ಕೆಲಸದವಳಾಗಿರುವ ಹಾಗರಳು ಮಗನನ್ನು ಹಡೆದ ನಂತರ ಸಾರಳನ್ನು ಕೀಳಾಗಿ ನೋಡಲು ಆರಂಭಿಸುತ್ತಾಳೆ. ಯಜಮಾನಳಾಗಿದ್ರೆ ಏನ್ ಲಾಭ, ಮಕ್ಕಳೇ ಇಲ್ವಲ್ಲ, ಬಂಜೆ ನೀನು ಎನ್ನುವ ರೀತಿಯಲ್ಲಿ ಸಾರಳಿಗೆ ಕೀಳಾಗಿ ನೋಡೋದು, ತಳ್ಳಿ ಹಾಕೋದನ್ನು ಪ್ರಾರಂಭಿಸಿದಾಗ ನೋಡಿ ತಾಳಲಿಕ್ಕಾಗಲಿಲ್ಲ. ಹೆಂಚಿನ ಮೇಲಿನಿಂದ ಉರಿಯುವ ಬೆಂಕಿಯಲ್ಲಿ ಬಿದ್ದಳು. ಈಗ ತಾಳಲಿಕ್ಕಾಗದೆ ಅಬ್ರಹಾಮನಿಗೆ ಬಂದು ಹೇಳ್ತಾಳೆ, ನನ್ನಿಂದ ಆಗಲ್ಲ, ನನ್ನಿಂದ ಆಗಲ್ಲ, ನಾನು ಸಹಿಸಲಾರೆ. ಏನಾಯ್ತು ಸಾರಾ? ಮನೆ ಕೆಲಸದವಳು ಕೂಡ ನನಗೆ ತಳ್ಳಿ ಹಾಕಿ ಕೀಳಾಗಿ ನೋಡುತ್ತಿದ್ದಾಳೆ, ಗೇಲಿ ಮಾಡ್ತಿದ್ದಾಳೆ, ನನ್ನಿಂದ ಆಗ್ತಾ ಇಲ್ಲ, ತಾಳಲಿಕ್ಕಾಗುತ್ತಾ ಇಲ್ಲ ಅಂದಾಗ ಸಾರಾ, ಆ ದಿನ ನಾನು ಎಷ್ಟೋ ಬೇಡಿಕೊಂಡೆ, ಇದು ಒಳ್ಳೆ ಆಲೋಚನೆ ಅಲ್ಲ ಎಂದು ಎಷ್ಟೇ ಹೇಳಿದ್ರು ನೀನೇ ದುಡುಕಿದೆ. ಆದ್ರೆ ಈಗೇನೋ ಮನೆಯಿಂದ ಹೊರಗೆ ತಳ್ಳಿ ಹಾಕನ್ನುತ್ತಾ ಇದ್ದಿ. ಯಸ್, ನಾವು ನಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಏನೇ ಮಾಡುವಾಗ ಕೇಳಿ ಸಹೋದರ ಸಹೋದರಿ, ಖಚಿತವಾಗಿಯೂ ತೀವ್ರವಾದ ಪರಿಣಾಮ ಎದುರಿಸಬೇಕಾಗುತ್ತದೆ. ನೀವೇನೇ ಮಾಡಿದ್ರೂ ಸಹ ನಿಮ್ಮ ಕುಟುಂಬದಲ್ಲಿ ಯಾವುದೇ ನಿರ್ಣಯ ತೆಗೆದುಕೊಳ್ಳಬೇಕಾದಾಗ, ಮಕ್ಕಳ ವಿದ್ಯಾಭ್ಯಾಸ ವಿಷಯ ಆಗಿರ್ಬೋದು, ವಿವಾಹ ವಿಷಯ ಆಗಿರ್ಬೋದು, ಉದ್ಯೋಗ ವಿಷಯ ಆಗಿರ್ಬೋದು, ಒಂದು ಮನೆ ಕೊಂಡ್ಕೊಳ್ಳುವ ವಿಷಯ ಆಗಿರ್ಬೋದು, ಒಂದು ಕಾರ್ ಕೊಂಡ್ಕೊಳ್ಳುವ ವಿಷಯ ಆಗಿರ್ಬೋದು, ಬಂಡವಾಳ ಹಾಕುವ ವಿಷಯ ಆಗಿರ್ಬೋದು, ಪಾರ್ಟ್ನರ್ಶಿಪ್ ವಿಷಯ ಆಗಿರ್ಬೋದು, ವ್ಯವಸಾಯ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ವೃತ್ತಿ ಆಗಿರಬಹುದು, ನೀವೇನೇ ಮಾಡಲು ಇಚ್ಛಿಸುವಾಗ ಕೇಳಿ ಸಹೋದರ ಸಹೋದರಿ, ನಿಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಕರ್ತನ ಬಳಿಗೆ ಬಂದು ನಿಮ್ಮ ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನಂಬಿಕೆ ಇಡೀರಿ. ಸಮಸ್ಯೆ ಏನೇ ಆಗಿರಲಿ ಪರಿಷ್ಕಾರ ಇದೆ. ಹೇಗೆ?
ಯೆಹೋವನನ್ನು ನಂಬುವಂಥದ್ದೇ ಪರಿಷ್ಕಾರ. ಯಾರನ್ನು ನಂಬುವುದು? ಯೆಹೋವನನ್ನು ನಂಬುವುದೇ ಪರಿಷ್ಕಾರ ಆಗಿದೆ. ನಿಮ್ಮ ಉದ್ಯೋಗ ನಂಬುವಂಥದ್ದಲ್ಲ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನಂಬುವಂಥದ್ದಲ್ಲ, ತಂದೆ ತಾಯಿ ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿ, ಹೊಲ, ಸ್ಥಳವನ್ನು ನಂಬುವಂಥದ್ದಲ್ಲ, ನಿಮ್ಮ ಅಂದವನ್ನು ನಂಬುವಂಥದ್ದಲ್ಲ, ನಿಮ್ಮ ಜ್ಞಾನ ನಂಬುವಂಥದ್ದಲ್ಲ, ನಿಮ್ಮ ಬಲ ನಂಬುವಂಥದ್ದಲ್ಲ, ನಿಮಗಿರುವ ಬಂಧುಗಳನ್ನು ನಂಬುವಂಥದ್ದಲ್ಲ. ಮತ್ತಾರನ್ನು ನಂಬಬೇಕು? ಯೆಹೋವನನ್ನು ನಂಬುವಂಥದ್ದೇ ಪರಿಷ್ಕಾರ ಆಗಿದೆ. ಈ ದಿನ ನಿಜವಾಗ್ಲೂ ನಿಮಗೆ ದೇವರಲ್ಲಿ ನಂಬಿಕೆ ಇರೋದಾದ್ರೆ ನಿಮ್ಮ ಸಮಸ್ಯೆ ಏನೇ ಆಗಿರಲಿ ಅದಕ್ಕೆ ಪರಿಷ್ಕಾರ ಇದೆ. ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಿನ್ನ ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನಂಬಿಕೆ ಇಡು. ಈಗ ನನ್ನ ಪ್ರಶ್ನೆ, ನಿಮ್ಮಲ್ಲಿ ಎಷ್ಟು ಜನ ದೇವರನ್ನು ನಂಬುವಂಥವರಾಗಿದ್ದೀರಿ? ನಯಗರ ಫಾಲ್ಸ್ ಕೆನಡಾ ದೇಶದಲ್ಲಿ ಬಹಳ ಅದ್ಭುತವಾದ ವಾಟರ್ ಫಾಲ್ಸ್ ಆಗಿದೆ. ಎತ್ತರವಾದ ಬೆಟ್ಟದಿಂದ ಒಂದೇ ಸಮನೆ ತಗ್ಗಿನೊಳಗೆ ಮೂರು ದಿಕ್ಕಿನಿಂದ ಬಂದು ನೀರು ಬೀಳ್ತವೆ. ಅದು ಬಹಳ ಅದ್ಭುತವಾಗಿರುತ್ತೆ, ಅದೇ ಸಮಯದಲ್ಲಿ ಭಯವೆನಿಸುತ್ತೆ. ಕೆನಡಾ ದೇಶಕ್ಕೆ ಯಾರೇ ಹೋಗಲಿ ಖಚಿತವಾಗಿಯೂ ನಯಗರ ಫಾಲ್ಸ್ ನೋಡೇ ನೋಡುತ್ತಾರೆ. ಸರಿ, ಆ ನಯಗರ ಫಾಲ್ಸ್ ಮೇಲೆ ಒಬ್ಬ ವ್ಯಕ್ತಿ ಆ ತುದಿಯಿಂದ ಈ ತುದಿಗೆ ಒಂದು ಹಗ್ಗ ಕಟ್ಟಿದ. ಆ ಹಗ್ಗದ ಮೇಲೆ ನಡೆಯುತ್ತಾ ಆಚೆ ಕಡೆಗೆ ಹೋಗ್ತಾನೆ. ಅಲ್ಲಿಗೆ ಹೋದ ಮೇಲೆ ಮತ್ತೆ ನಡೆದುಕೊಳ್ಳುತ್ತಾ ಹಿಂತಿರುಗಿ ಬರ್ತಾನೆ. ಸ್ವಲ್ಪ ಏನಾದ್ರೂ ಸ್ಲಿಪ್ ಆದ್ರೆ ಪ್ರಾಣವೇ ಹೋಗ್ತದೆ, ಅಡ್ರೆಸ್ ಕೂಡ ಸಿಗಲ್ಲ. ನಡೆದುಕೊಳ್ಳುತ್ತಾ ಹೋಗ್ತಾನೆ, ಹಗ್ಗದ ಮೇಲೆ ನಡೆಯುತ್ತಲೇ ಮತ್ತೆ ತಿರುಗಿ ಬರ್ತಾನೆ. ಬಂದ ಎಲ್ಲರಿಗೂ ಕೇಳ್ತಾನೆ, ನಿಮ್ಮಲ್ಲಿ ಎಷ್ಟು ಜನರಿಗೆ ನಂಬಿಕೆ ಇದೆ ನಾನು ಈ ನಯಗರ ಫಾಲ್ಸ್ ಮೇಲೆ ಹಗ್ಗದ ಮೇಲೆ ನಡೆದುಕೊಂಡು ಹೋಗಬಲ್ಲೆ ಅಂದಾಗ ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ನಾವೆಲ್ಲರೂ ನಂಬುತ್ತೇವೆ ಅಂದ್ರು. ನೀವೆಲ್ಲರೂ ನಂಬುವುದಾದರೆ ನಿಮ್ಮಲ್ಲಿ ಯಾರಾದ್ರೂ ಒಬ್ಬರು ನನ್ನ ಭುಜದ ಮೇಲೆ ಕೂತ್ಕೊಳ್ರಿ, ನಿಮ್ಮನ್ನು ಕೂಡ ಹೊತ್ಕೊಂಡು ಹೋಗ್ತೇನೆ. ನಂಬುವಂಥವರು ನಿಜವಾಗ್ಲೂ ನಂಬುವುದಾದ್ರೆ ಬಂದು ನನ್ನ ಭುಜದ ಮೇಲೆ ಕೂತ್ಕೊಳ್ರಿ, ನಾನು ಹೊತ್ಕೊಂಡು ಹೋಗ್ತೇನೆ ಎಂದು ಹೇಳ್ದ. ಈಗ ಅದನ್ನು ನೀವು ಕೇಳಿದ್ದೀರಿ ಅಂದ್ಕೊಳ್ಳಿ. ಒಮ್ಮೆ ಆ ದೃಶ್ಯ ನೋಡಿ, ಎಷ್ಟು ಆಳವಾಗಿದೆ, ಎಷ್ಟು ಭಯಂಕರ ಆಗಿದೆ ನೋಡಿ. ಅದನ್ನು ನೋಡಿದ್ರೆ ಸಾಕು ತಲೆ ಸುತ್ತು ಬರುತ್ತೆ. ಅಂಥದ್ರಲ್ಲಿ ಅದರ ಮೇಲೆ ನಡೆಯುವುದಂದ್ರೆ ಸಣ್ಣ ಮಾತು ನೋಡಿ. ಅವನು ನಡೆದಂತೆ ನಡೆಯುವುದು ಅದು ಅಸಾಧ್ಯದಿಂದ ಕೂಡಿರುವ ಸಾಹಸ ಆಗಿದೆ. ನಿಜವಾಗ್ಲೂ ನೀವು ನಂಬುವುದಾದರೆ, ನಾನು ಆ ಹಗ್ಗದ ಮೇಲೆ ನಡೆದು ಹಿಂತಿರುಗಿ ಬರುತ್ತೇನೆಂದು ನಂಬುವುದಾದರೆ ನನ್ನ ಭುಜದ ಮೇಲೆ ಕೂತ್ಕೊಳ್ರಿ, ನಾನು ನಿಮ್ಮನ್ನು ಹೊತ್ಕೊಂಡು ಹೋಗ್ತೇನೆ ಎಂದು ಹೇಳಿದ. ಒಂದು ವೇಳೆ ನೀವೇನಾದ್ರೂ ಅಲ್ಲಿ ಇದ್ದಿದ್ದೇ ಆದರೆ, ಬದುಕಿದ್ರೆ ಬಟಾಣಿ ಮಾರಿ ಆದ್ರೂ ಬದುಕುತ್ತೇನೆ, ನಿನ್ನನ್ನು ನಂಬಿ ಮಾತ್ರ ಪ್ರಾಣಾಪಾಯಕ್ಕೆ ತಂದುಕೊಳ್ಳಲ್ಲ ಅನ್ನುತ್ತೀರೋ ಇಲ್ಲವೋ? ಖಚಿತವಾಗಿಯೂ ಅನ್ನುತ್ತೀರಿ. ಮತ್ತೆ ಹಾಗಾದ್ರೆ ಅವನು ನಡೆದನಲ್ಲವೇ? ನೀವು ಕೂಡ ನೋಡಿದೀರಲ್ಲವೇ? ಮತ್ತೆ ಯಾಕೆ ಯಾರು ಬರ್ತಾ ಇಲ್ಲ? ಏನ್ ಕಷ್ಟ? ಅಯ್ಯೋ ಸುಮ್ನಿರಯ್ಯ, ಏನೋ ನಿನ್ ಪಾಡಿಗೆ ನೀನ್ ನಡ್ದೆ ಚೆನ್ನಾಗಿತ್ತು, ಬಂದು ಭುಜದ ಮೇಲೆ ಕೂತ್ಕೊಳತಿ, ಏನು ಅನ್ನುತ್ತಾ ಇದ್ದೀನಿ ನೀನು? ನಂಬ್ತಿದ್ದೀರಲ್ಲವೇ? ಹೌದು ನಂಬ್ತಿದ್ದೇವೆ, ಆದರೆ ನಿನಗೊಂದು ದೊಡ್ಡ ನಮಸ್ಕಾರ, ನಾವು ಯಾರು ಬರಲ್ಲ ಅಂದ್ರು. ಅಷ್ಟರಲ್ಲಿ ಒಬ್ಬ ಚಿಕ್ಕ ಹುಡುಗ ಮುಂದೆ ಬಂದು, ಈಗ ನಾನ್ ಬರ್ತೇನೆ ಎಂದು ಹೇಳಿದ. ಭುಜ ಹತ್ತಿದ. ಆ ಚಿಕ್ಕ ಹುಡುಗನಿಗೆ ಭುಜದ ಮೇಲೆ ಹತ್ತಿಸಿಕೊಂಡು ಆ ಹಗ್ಗದ ಮೇಲೆ ನಡೆಯುತ್ತಾ ನಡೆಯುತ್ತಾ ಆಚೆ ಕಡೆಗೆ ಹೋಗ್ತಾನೆ, ನಡೆಯುತ್ತಾ ನಡೆಯುತ್ತಾ ಮತ್ತೆ ಈಚೆ ಕಡೆಗೆ ಬರುತ್ತಾನೆ. ಆ ಹುಡುಗನಿಗೆ ಭುಜದಿಂದ ಕೆಳಗಿಳಿಸಿದಾಗ ಸುತ್ತಲಿರುವ ಎಲ್ಲರೂ ಬಂದು ಆ ಹುಡುಗನಿಗೆ ಎಷ್ಟೋ ಮುದ್ದಾಡ್ತಾ ಇದ್ರು, ಬಹಳಷ್ಟು ಹೊಗಳುತ್ತಾ ಇದ್ರು. ಇವನು ಬರೀ ಹುಡುಗನಲ್ಲ, ದೊಡ್ಡ ಸಾಹಸಿ ಎಂಬುದಾಗಿ ಅಬ್ಬೋ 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 ಎಂದು ಹೊಗಳುತ್ತಾ ಇದ್ರು. ಇಷ್ಟೆಲ್ಲ ಆದ ಮೇಲೆ ಒಬ್ಬ ವ್ಯಕ್ತಿ ಆ ಹುಡುಗನಿಗೆ ಕೇಳ್ದ, ಏನ್ ಮಗನೇ, ನಮ್ಮಲ್ಲಿ ಯಾರು ಕೂಡ ಧೈರ್ಯ ಮಾಡ್ಲಿಕ್ಕಾಗ್ಲಿಲ್ಲ ಅವನ ಭುಜದ ಮೇಲೆ ಕೂತ್ಕೊಳ್ಳೋದಕ್ಕಾಗಿ, ಚಿಕ್ಕ ಹುಡುಗನಾದ ನಿನ್ಗೆ ಹೇಗೆ ಧೈರ್ಯ ಬಂತು ಎಂದು ಕೇಳಿದಾಗ ಅವನು ಹೇಳ್ತಾನೆ, ನನ್ಗೆ ಯಾಕೆ ಧೈರ್ಯ ಬರಲ್ಲ, ಅವನು ನನ್ನ ತಂದೆ ಅಲ್ಲವೋ ಎಂದು ಹೇಳ್ದ. ಯಾರಾಗಿದ್ದನಂತೆ? ನನಗೇನು ಭಯ, ಅವನು ನನ್ನ ತಂದೆ. ತನ್ನ ಪ್ರಾಣ ಬೇಕಾದ್ರೂ ಕಳೆದುಕೊಳ್ತಾನೆ, ಆದರೆ ನನ್ನ ಪ್ರಾಣಕ್ಕೆ ಮಾತ್ರ ಯಾವ ಹಾನಿ ತರೋದಿಲ್ಲ ಅಂದ. ಈಗ ಜಾಗ್ರತೆಯಿಂದ ಕೇಳ್ರಿ, ಸುತ್ತಲಿರುವಂತವರೆಲ್ಲರೂ ಮೊಟ್ಟ ಮೊದಲು ನಂಬಿದರೋ ಇಲ್ಲವೋ? ನಂಬಿದ್ರೋ ಇಲ್ಲವೋ? ನಂಬಿದ್ರು. ಆದರೆ ಆ ನಂಬಿಕೆ ಕೇವಲ ಬಾಯಿಯ ಮಾತಿನಲ್ಲಿ ಮಾತ್ರವಿತ್ತು. ಈ ಚಿಕ್ಕ ಹುಡುಗನ ನಂಬಿಕೆ ಬಾಯಿ ಮಾತಿನಲ್ಲಿ ಮಾತ್ರ ಇರಲಿಲ್ಲ, ಆ ನಂಬಿಕೆ ಕ್ರಿಯೆಯಲ್ಲಿ ತೋರಿಸಿದ. ಪ್ರವಾಹದಂತೆ ನೀರು ಅಗಾಧದಲ್ಲಿ ಬೀಳುತ್ತಿರುವಾಗ, ಸುತ್ತಲಿರುವ ಎಲ್ಲರೂ ಭಯಪಡ್ತಿರುವಾಗ, ನೋಡಲು ಕೂಡ ಭಯಪಡ್ತಿರುವಾಗ, ಅಸಾಧ್ಯ, ಆ ನಯಗರ ಫಾಲ್ಸ್ ಮೇಲೆ ನಡೆಯುವುದು ಅಸಾಧ್ಯ ಅಂದುಕೊಳ್ತಿರುವ ಸಮಯದಲ್ಲಿ ಒಬ್ಬ ಚಿಕ್ಕ ಹುಡುಗನು ಅವನ ಭುಜದ ಮೇಲೆ ಹತ್ತಿ ಕೂತ್ಕೊಳ್ಳೋದು ಅದು ಸಾಧಾರಣವಾದಂತಹ ನಂಬಿಕೆ ಅಲ್ಲ. ಅವನು ಹೇಗೆ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿ ಮಾಡಿಕೊಂಡನು ಗೊತ್ತಾ? ಅವನ ನಂಬಿಕೆ ಮಾತಿನ ನಂಬಿಕೆಯಾಗಿರಲಿಲ್ಲ, ಆ ಹುಡುಗನ ನಂಬಿಕೆ ಕ್ರಿಯೆಯ ನಂಬಿಕೆಯಾಗಿತ್ತು. ಆ ವ್ಯಕ್ತಿ ಹಗ್ಗದ ಮೇಲೆ ನಡೆಯುತ್ತಿರುವಾಗಲೇ ಒಂದು ವಿಧವಾದ ಸೀರಿಯಸ್ ಫೇಸ್ ಇಟ್ಕೊಂಡಿದ್ರು, ಭಯಪಡುತ್ತಾ ನೋಡಿದ್ರು, ಏನಾಗುತ್ತದೋ ಅಂದುಕೊಂಡಿದ್ರು. ಆದ್ರೆ ಹುಡುಗನೇನು ಭುಜ ಹತ್ತಿ ಕೂತ್ಕೊಂಡ, ತಂದೆಯ ಭುಜದ ಮೇಲೆ ಕೂತ್ಕೊಂಡ, ಸಂತೋಷದಿಂದ ತಂದೆಯೊಂದಿಗೆ ಅದ್ಭುತವನ್ನು ಸ್ವಾಧೀನ ಮಾಡಿಕೊಂಡ. ಕಾರಣವೇನೆಂದರೆ ತಂದೆಯ ಮೇಲೆ ಅವನಿಗಿರುವ ನಂಬಿಕೆ. ನಿಮ್ಮ ಸಮಸ್ಯೆ ಏನೇ ಆಗಿರಬಹುದು, ಅದನ್ನು ನನ್ನ ದೇವರು ಪರಿಷ್ಕರಿಸುತ್ತಾರೆ. ನೀವು ನಂಬುತ್ತಾ ಇದ್ದೀರಾ? ಅಮ್ಮ ಸಹೋದರಿಯರೇ ನಂಬುತ್ತಾ ಇದ್ದೀರಾ? ಸಹೋದರರೇ ನಂಬುತ್ತಾ ಇದ್ದೀರಾ? ಬರೀ ಮಾತಿನ ನಂಬಿಕೆಯಾಗಿದೆಯೋ ಇಲ್ಲವೇ ಕ್ರಿಯಪೂರ್ವಕವಾದ ನಂಬಿಕೆಯಾಗಿದೆಯೋ? ಒಂದು ಸಾರಿ ಆಲೋಚಿಸಿರಿ. ಹೃದಯಪೂರ್ವಕವಾಗಿ ನೀವು ನಂಬುವುದಾದರೆ, ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ಕೇಳಿ. ನೀವು ಹಾಸ್ಪಿಟಲ್ಗೆ ಹೋಗ್ತೀರಿ, ಡಾಕ್ಟರ್ ಮುಂದೆ ಕೂತ್ಕೊಳ್ತೀರಿ, ನಿಮಗೆ ನಾನಾ ವಿಧವಾದ ಪರೀಕ್ಷೆಗಳನ್ನು ಮಾಡ್ತಾರೆ, ನೀವು ನೋಡ್ತಾ ಇರ್ತೀರಿ. ಆ ಪರೀಕ್ಷೆ ಈ ಪರೀಕ್ಷೆ ಎಲ್ಲ ಮಾಡ್ತಿದ್ದಾರೆ, ಎಲ್ಲವನ್ನೂ ನೋಡ್ತಿದ್ದಾರೆ. ಎಕ್ಸ್ರೇ ಕೈಯಲ್ಲಿ ಹಿಡಿದು ನೋಡ್ತಾರೆ. ಆಗ ನಿಮ್ಮ ಹೃದಯ lub dub lub dub lub dub ಎಂದು ಬಡ್ಕೊಳ್ತಾ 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 ಇರುತ್ತೆ. One ten One twenty, one forty, one ಫಿಫ್ಟಿಗೂ ತಲುಪುತ್ತೆ. ಡಾಕ್ಟರ್ ಏನು ಮಾತಾಡ್ತಿಲ್ಲ. ಎಲ್ಲ ಪರೀಕ್ಷೆ ಮಾಡಿದ ನಂತರ, ಎಲ್ಲವನ್ನು ನೋಡಿದ ನಂತರ ನಿಮ್ಮನ್ನು ನೋಡಿ, ಏನ್ ಸಾರ್, ಏನೂ ಆಗ್ಲಿಲ್ಲ, ಆರೋಗ್ಯವಾಗಿದ್ದೀರಿ, ಬೇಗ ಚೇತರಿಸಿಕೊಳ್ತೀರಿ, ನಿಮ್ಗೆ ಯಾವ ಅಪಾಯವಿಲ್ಲ. ಆ ಮಾತು ಹೇಳಿದ ಕೂಡಲೇ ನೂರ ಐವತ್ತಿಗೆ ತಲುಪಿರುವ ಹಾರ್ಟ್ ಬೀಟ್ ನೂರ ನಲ್ವತ್ತು, ನೂರ ಮೂವತ್ತು, ನೂರ ಇಪ್ಪತ್ತು, ಹಾ ಎಪ್ಪತ್ತು ಕೇಳಿತೆ. ನಿಜವೋ ಡಾಕ್ಟ್ರೇ, ನನ್ಗೆ ಯಾವ ಅಪಾಯವಿಲ್ಲವೋ? ಯಾವ ಅಪಾಯವಿಲ್ಲ. ನನಗೆ ಬಹಳ ಜನ ಬಹಳಷ್ಟು ಭಯ ಹಿಡಿಸಿದ್ರು. ಈ ಸಿಂಪ್ಟಮ್ಸ್ ಇದ್ರೆ ಸಾಯುತ್ತೇನಂದಿದ್ರು. ಸುಮ್ನಿರಯ್ಯ, ಸಾಯೋದೇನು, ಆರಾಮಾಗಿ ನೀನು ತೊಂಬತ್ತು ವರ್ಷ ಬದುಕುತ್ತಿ ಅನ್ನುತ್ತಾರೆ. ಏನಂದ್ರಿ? ತೊಂಬತ್ತು ವರ್ಷ ಬದುಕುತ್ತೇನಾ ಡಾಕ್ಟ್ರೇ? ಖಚಿತವಾಗಿಯೂ ಬದುಕುತ್ತಿ, ಪ್ರಶಾಂತವಾಗಿ ಹೋಗ್ರಿ. ಆಗ ಎರಡು ಕೈಗಳನ್ನು ಜೋಡಿಸಿ, ಎಂಥ ಒಳ್ಳೆ ಮಾತನ್ನು ಹೇಳಿದ್ರಿ ಡಾಕ್ಟ್ರೇ, ನಿಮ್ಮ ಮಾತನ್ನು ನಾನು ನಂಬುತ್ತೇನೆ, ತೊಂಬತ್ತು ವರ್ಷ ಬದುಕುತ್ತೇನೆ. ಒಬ್ಬ ಡಾಕ್ಟರ್ ಹೇಳಿರುವ ಮಾತನ್ನು ನಂಬಿರುವ ವ್ಯಕ್ತಿ ಎಷ್ಟೋ ಪ್ರಶಾಂತವಾಗಿ ಆ ಹಾಸ್ಪಿಟಲ್ನಿಂದ ಹೊರಗೆ ಹೋಗ್ತಾನೆ ನೋಡಿ. ವೈದ್ಯರಿಗಿಂತಲೂ ಪರಮ ವೈದ್ಯನಾಗಿ ಒಬ್ಬಾತನಿದ್ದಾನೆ, ಆತನೇ ಕರ್ತನಾದ ಯೇಸು ಕ್ರಿಸ್ತನು ಎಂದು ನಂಬುತ್ತಾ ಇದ್ದೀರಾ? ನಂಬುತ್ತಾ ಇದ್ದೀರಾ? ಆತನು ನಿಮಗೆ ಒಂದು ಮಾತನ್ನು ಹೇಳುವುದಾದರೆ ಖಚಿತವಾಗಿಯೂ ನೆರವೇರಿಸುತ್ತಾರೆ. ನನ್ನ ಸ್ವಂತ ತಂದೆಗೆ ಅರವತ್ತೆರಡು ವರ್ಷ ವಯಸ್ಸಲ್ಲಿ ಹಾರ್ಟ್ ಅಟ್ಯಾಕ್ ಬಂತು. ಹಾಗೆ ಹಾರ್ಟ್ ಅಟ್ಯಾಕ್ ಬಂದಾಗ ಪ್ರಾಣ ಅಪಾಯ ಪರಿಸ್ಥಿತಿ ಹಾದು ಹೋಗುತ್ತಿರುವಾಗ ನನಗೆ ಫೋನ್ ಮಾಡಿದ್ರು. ಹಾಸ್ಪಿಟಲ್ಗೆ ಹೋದೆ. ನಂತರ ಸ್ಲೋ ಆಗಿ ಚೇತರಿಸಿಕೊಂಡ್ರು. ತಿರುಗಿ ಬರುವಾಗ ನನ್ನ ತಂದೆ, ನನಗೆ ಬಹಳ ಭಯ ಆಗ್ತಿದೆ ಮಗನೇ, ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಎಂಬ ಭಯ ಇದೆ ಮಗನೇ ಎಂದು ಹೇಳಿದ್ರು. ಆ ದಿನ ನಾನು ಯಾಕೆ ಹಾಗೆ ಹೇಳಿದನೋ ಗೊತ್ತಿಲ್ಲ, ಅಪ್ಪ ನಿಮ್ಗೇನಾಗಲ್ಲ, ಭಯಪಡಬೇಡಿ, ಇನ್ನು ಹದಿನೈದು ವರ್ಷ ಖಚಿತವಾಗಿಯೂ ನೀವು ಬದುಕುತ್ತೀರಿ ಎಂದು ಹೇಳಿದಾಗ, ಏನ್ ಮಗನೇ, ಹದಿನೈದು ವರ್ಷ ಬದುಕುತ್ತೇನೆ ಅನ್ನುತ್ತೀಯಾ? ಖಚಿತವಾಗಿಯೂ ಬದುಕುತ್ತೀರಿ ಅಪ್ಪ, ಧೈರ್ಯವಾಗಿರಿ ಎಂದು ಹೇಳಿ ಬಂದ್ಬಿಟ್ಟೆ. ಆದ್ರೆ ಒಂದು ಎಡವಟ್ಟು ಮಾಡಿದೆ. ಆ ದಿನ ನಾನು ಇನ್ನು ಮೂವತ್ತು ವರ್ಷ ಬದುಕುತ್ತೀರಿ ಎಂದು ಹೇಳಿದ್ದೇ ಆದರೆ ಬಹಳ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಕಟ್ಟಿರುವ ಈ ಸಭೆ ನೋಡ್ತಾ ಇದ್ರು, ದೇವರಿಗೆ ಮತ್ತಷ್ಟು ಮಹಿಮೆ ಪಡಿಸುತ್ತಾ ಇದ್ರು. ಆ ನಂತರ ಏನಾಯ್ತು ಗೊತ್ತಾ? ಎಕ್ಸಾಕ್ಟ್ ಆಗಿ ನನ್ನ ತಂದೆಯವರು ಹದಿನೈದು ವರ್ಷಗಳವರೆಗೂ ಬದುಕಿದ್ರು. ನನ್ನ ಮಗನು ಹೇಳಿದಾನೆ, ನನ್ನ ಮಗ ಒಬ್ಬ ಸೇವಕನು, ಹದಿನೈದು ವರ್ಷ ನಾನು ಬದುಕುತ್ತೇನೆಂದು ಹೇಳಿದಾನೆ, ಹದಿನೈದು ವರ್ಷ ಬದುಕುತ್ತೇನೆ ಎಂದು ನಂಬಿದರು ಪ್ರಿಯರೇ. ಒಬ್ಬ ಸೇವಕನ ಮಾತನ್ನೇ, ಒಬ್ಬ ಮಗನ ಮಾತನ್ನೇ ತಂದೆ ಅಷ್ಟೊಂದು ನಂಬಿ ಹದಿನೈದು ವರ್ಷಗಳವರೆಗೂ ಬದುಕುವುದಾದರೆ, ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಈ ಸೇವಕನಿಗಿಂತಲೂ ಬಹಳ ಶ್ರೇಷ್ಠನಾಗಿದ್ದಾರೆ ನಾವು ಸೇವಿಸುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು.
ಆತನ ಮಾತನ್ನು ನಾವು ನಂಬುವುದಾದರೆ ನಮ್ಮ ಜೀವಿತದಲ್ಲಿ ಯಾವುದಕ್ಕೂ ಭಯಪಡುವ ಅಗತ್ಯವಿಲ್ಲ. ಹಾಗಾಗಿ ಕೇಳ್ರಿ, ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನಂಬಿಕೆ ಏನ್ ಮಾಡ್ಬೇಕಂತೆ? ಇಡಬೇಕು. ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನೀವು ನಂಬಿಕೆಯನ್ನು ಇಡುವುದಾದರೆ ಏನಾಗುತ್ತದೆ? ನಿಮ್ಮ ಮಾರ್ಗಗಳನ್ನು ಆತನು ಸರಾಗವಾಗಿ ಮಾಡುತ್ತಾರೆ. ಏನ್ ಮಾಡ್ತಾರಂತೆ? ಆರನೇ ವಚನದ ಕೊನೆಯ ಸಾಲು, ಆಗ ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಯಾವಾಗ? ನಿನ್ನ ಪ್ರವರ್ತನೆ ಎಲ್ಲದರಲ್ಲಿಯೂ ಆತನ ಅಧಿಕಾರಕ್ಕೆ ಒಪ್ಪಿಕೊಳ್ಳುವಾಗ. ಸಂಪೂರ್ಣವಾಗಿ ನಿಮ್ಮ ಪ್ರಾಣ, ಆತ್ಮ, ಶರೀರಗಳನ್ನು ದೇವರಿಗೆ ಒಪ್ಪಿಸಬೇಕು. ನನ್ನಿಷ್ಟ ಎಂದು ಯಾವತ್ತೂ ಹೇಳಬೇಡಿ. ಕೆಲವು ಸಾರಿ ದಾರಿ ತಪ್ಪುವ ಮಗನು, ದಾರಿ ತಪ್ಪುವ ಮಗಳು, ದಾರಿ ತಪ್ಪುವಂತಹ ಜನರು, ಸ್ವೇಚ್ಛೆಯನ್ನು ಕೋರಿಕೊಳ್ಳುವಂಥವರು, ಇಷ್ಟಾನುಸಾರವಾಗಿ ಜೀವಿಸಬೇಕೆನ್ನುವವರು, ಕೆಟ್ಟ ಕೆಟ್ಟ ದಾರಿಯಲ್ಲಿ ಜೀವಿಸುವಂಥವರು, ಯವನ ಇಚ್ಛೆಗಳಿಗೆ ಒಳಗಾದಂಥವರು ತಂದೆಗೆ ತಾಯಿಗೆ ಕೆಲವೊಂದು ಸಂದರ್ಭದಲ್ಲಿ ಈ ಮಾತನ್ನು ಹೇಳ್ತಾರೆ. ಏನೆಂದು ಗೊತ್ತಾ? ನನ್ನ ಇಷ್ಟ. ಅದೇನ್ ಮಗನೇ ಹಾಗೆ ಮಾತಾಡ್ತಿ? ಮನೆಗೆ ತಡ ಮಾಡಿ ಬರ್ತಾ ಇದ್ದಿ, ಹಾಗೆ ಬರೋದು ತಪ್ಪು ಅಂದ್ರೆ ನನ್ನಿಷ್ಟ ಅನ್ನುತ್ತೀಯಲ್ಲವೇ? ತಡ ಮಾಡಿ ಬರೋದು ಅಷ್ಟೇ ಅಲ್ಲ, ಸಾಧ್ಯವಾದರೆ ಒಂದೊಂದು ರಾತ್ರಿ ಪೂರ್ತಿ ನಾನು ಬರಲ್ಲ. ತಪ್ಪೇನು ಡ್ಯಾಡಿ ಫ್ರೆಂಡ್ಸ್ ಜೊತೆ ತಿರುಗಿದ್ರೆ? ತಪ್ಪೇನು ಡ್ಯಾಡಿ ಫ್ರೆಂಡ್ಸ್ ಮನೇಲಿದ್ರೆ? ತಪ್ಪೇನು ಡ್ಯಾಡಿ ಫ್ರೆಂಡ್ಸ್ ರೂಮ್ ಅಲ್ಲಿದ್ರೆ? ಇಂಥವ್ರು ತಮ್ಮ ನಡವಳಿಕೆಯಲ್ಲಿ ತಂದೆ ತಾಯಿಗಳ ಅಧಿಕಾರಕ್ಕೆ ಒಪ್ಪಿಸಿಕೊಡಲ್ಲ, ನನ್ನಿಷ್ಟ ಅನ್ನುತ್ತಾರೆ. ಕೇಳಿ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನಿಮ್ಮ ಎದುರುಗಡೆ ಇರುವ ಆತಂಕಗಳೆಲ್ಲ ತೊಲಗಿ ಹೋಗಿ, ಅಡೆತಡೆಗಳು ತೊಲಗಿ ಹೋಗಿ, ನಿಮ್ಮ ಮಾರ್ಗ ಸರಾಗವಾಗಬೇಕಾದ್ರೆ, ಸ್ಟ್ರೇಟ್ ಆಗಬೇಕಾದ್ರೆ ನಿಮ್ಮ ಎಲ್ಲಾ ನಡವಳಿಕೆಯಲ್ಲಿ ದೇವರ ಅಧಿಕಾರಕ್ಕೆ ಒಪ್ಪಿಸಿಕೊಡಿರಿ. ಸಂಪೂರ್ಣವಾಗಿ ನೀವು ದೇವರಿಗೆ ವಿಧೇಯರಾಗಿರಿ. ನನ್ನ ಇಷ್ಟವಲ್ಲ ದೇವರೇ, ನಿಮ್ಮ ಇಷ್ಟವೇ. ವಿವಾಹದ ವಿಷಯ ಏನಾದರೂ ಬಂದಿದೆಯಾ? ನಿಮ್ಮ ಮನಸ್ಸು ಏನೋ ಒಂದನ್ನು ಕೋರಿಕೊಳ್ತಿದೆ, ನಿಮ್ಮ ಆತ್ಮಿಕತೆ ಒಂದನ್ನು ಕೋರಿಕೊಳ್ತೆ, ನಿಮ್ಮ ಶರೀರ ಇನ್ನೊಂದು ಕೋರಿಕೊಳ್ಳುತ್ತೆ. ನಿಮ್ಮ ಶರೀರವೇನೋ ಹುಡುಗ ವಿಶ್ವಾಸಿ ಆಗಿಲ್ಲದಿದ್ದರೂ, ಅವನು ದೇವರನ್ನು ನಂಬದಿದ್ದರೂ ಕೂಡ ಅವನಿಗೆ ಮದುವೆ ಮಾಡಿಕೋ ಅನ್ನುತ್ತದೆ. ನಿಮ್ಮ ಆತ್ಮವೇನೋ ವಿಶ್ವಾಸಿ ವಿಶ್ವಾಸಿಗೆ ವಿವಾಹ ಮಾಡಿಕೊಳ್ಳಬೇಕು, ಅವನಿಗೆ ಮದುವೆ ಮಾಡಿಕೊಳ್ಳೋದು ದೇವರ ಚಿತ್ತ ಅಲ್ಲ ಅನ್ನುತ್ತದೆ. ಯಾವುದಕ್ಕೆ ವಿಧೇಯರಾಗ್ತೀರಿ ನೀವು? ಸುಲಭವಾದ ಮಾರ್ಗದಲ್ಲಿ ನಿಮ್ಮ ಫ್ರೆಂಡ್ಸ್ ದುಡ್ಡು ಸಂಪಾದಿಸುತ್ತಿದ್ದಾರೆ, ಸುಲಭವಾದ ಮಾರ್ಗದಲ್ಲಿ ನಿಮ್ಮ ಪಾರ್ಟ್ನರ್ಸ್ ದುಡ್ಡು ಸಂಪಾದಿಸ್ತಿದ್ದಾರೆ, ಸುಲಭವಾದ ಮಾರ್ಗದಲ್ಲಿ ಪ್ರಮೋಷನ್ಸ್ ಗಳನ್ನು ಸಂಪಾದಿಸ್ತಿದ್ದಾರೆ. ಅವರು ನಿಮಗೆ ಹೇಳ್ತಾರೆ, ಎಷ್ಟು ಕಾಲ ಹೀಗೆ ಕಷ್ಟಪಡ್ತೀರಿ ಮೂರ್ಖರಂತೆ? ರಾತ್ರಿ ಹಗಲು ರಾತ್ರಿ ಹಗಲು ಮೂವತ್ತು ದಿನಗಳವರೆಗೂ ಕಷ್ಟಪಟ್ಟು ದುಡಿದ್ರೆ ನಿಮ್ಮ ಕೈಗೆ ಅವರು ಸರಿಯಾಗಿ ಇಪ್ಪತ್ತು ಸಾವಿರ ನಿಮಗೆ ಸಂಬಳ ಕೊಡ್ತಿಲ್ಲ.
ನೀನು ಮೂವತ್ತು ರಾತ್ರಿ ನಿನ್ನದಲ್ಲ ಅಂದುಕೊಂಡ್ರೆ ನಿನ್ನ ಕೈಗೆ ಮೂವತ್ತು ಸಾವಿರ ಸೇರ್ತವೆ. ಆಲೋಚಿಸು. ಮನೆ ಖರ್ಚಿಗಾಗಿ ಮನೆಗೆ ದುಡ್ಡು ಕಳಿಸ್ಬೇಕು, ತಮ್ಮನಿಗೆ ಓದಿಸ್ಬೇಕು, ತಂಗಿಯ ಭವಿಷ್ಯದ ಬಗ್ಗೆ ಆಲೋಚಿಸಬೇಕು. ಇಷ್ಟೊಂದು ಜವಾಬ್ದಾರಿಕೆಗಳನ್ನು ಇಟ್ಕೊಂಡಿದಿ. ಇಪ್ಪತ್ತು ಸಾವಿರದಿಂದ ಏನ್ ಸಾಧಿಸತಿ ಕಣೆ, ನಮ್ಮೊಂದಿಗೆ ಬಾ. ಸುಲಭವಾಗಿ ದುಡ್ಡು ಸಂಪಾದಿಸಬಹುದು. ಒಂದೊಂದು ರಾತ್ರಿ ಹತ್ತು ಸಾವಿರ ಸಂಪಾದಿಸಬಹುದು, ಐದು ಸಾವಿರ ಸಂಪಾದಿಸಬಹುದು. ತಿಂಗಳ ಆಗಷ್ಟೊತ್ತಿಗೆ ಒಂದು ಲಕ್ಷ ಐವತ್ತು ಸಾವಿರ ಸಂಪಾದಿಸಬಹುದು, ಇಲ್ಲವೇ ಎರಡು ಲಕ್ಷ ಮೂರು ಲಕ್ಷವರೆಗೂ ಈಸಿಯಾಗಿ ಸಂಪಾದಿಸಬಹುದು ಎಂದು ಹೀಗೆ ಎಷ್ಟು ಜನ ಇಂಥ ಪಾಪಿಷ್ಟ ಮಾರ್ಗ ಆರಿಸಿಕೊಳ್ತಾ ಇಲ್ಲ? ಸುಲಭವಾಗಿ ಪ್ರಮೋಷನ್ ಹೊಂದಿಕೊಳ್ಳುವುದಕ್ಕಾಗಿ ಅಡ್ಡದಾರಿಯಲ್ಲಿ ಉದ್ಧಾರ ಆಗಬೇಕೆಂದು ಎಷ್ಟು ಜನ ಸಹೋದರ ಸಹೋದರಿಯರು ನೀಚ ಕೃತ್ಯಗಳಿಗೆ ಮಾರಿಕೊಳ್ತಾ ಇಲ್ಲ? ಸಹೋದರ ಸಹೋದರಿಯರೇ, ಬೈಬಲ್ ಹೇಳ್ತದೆ, ನಿನ್ನ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಿನ್ನ ಪೂರ್ಣ ಹೃದಯದಿಂದ ಯೆಹೋವನಲ್ಲಿ ನಂಬಿಕೆ ಇಡು. ನಿನ್ನ ಎಲ್ಲಾ ನಡವಳಿಕೆಯಲ್ಲಿಯೂ ಆತನ ಅಧಿಕಾರಕ್ಕೆ ಒಪ್ಪಿಸಿಕೊಡು. ದೇವರೇ, ನನ್ನಿಷ್ಟವಲ್ಲ, ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತವೇ ನನ್ನಲ್ಲಿ ನೆರವೇರಬೇಕು. ನೀವೇನ್ ಹೇಳುತ್ತೀರೋ ಅದನ್ನೇ ನಾನು ಮಾಡುತ್ತೇನೆ. ಬೇಡ ಅನ್ನುವುದಾದರೆ ಅದರ ತಂಟೆಗೆ ನಾನು ಹೋಗಲ್ಲ. ತಪ್ಪು ಅನ್ನುವುದಾದರೆ ಅದನ್ನು ಮತ್ತೆ ನಾನು ತಿರುಗಿ ಮಾಡಲ್ಲ, ಅದರ ಕಡೆಗೆ ಹೋಗೋದೇ ಇಲ್ಲ, ಅದನ್ನು ಆಶಿಸುವುದೇ ಇಲ್ಲ. ನಿಮ್ಮ ಅಧಿಕಾರಕ್ಕೆ ಸಂಪೂರ್ಣವಾಗಿ ನಾನು ವಿಧೇಯನಾಗುತ್ತೇನೆ ದೇವರೇ ಎಂದು ಹೀಗೆ ದೇವರ ಕಡೆಗೆ ನೀವು ನೋಡುವುದಾದರೆ ಬೈಬಲ್ ಹೇಳುತ್ತದೆ, ನಿಮ್ಮ ಎಲ್ಲಾ ಮಾರ್ಗಗಳನ್ನು ಆತನು ಸರಾಗ ಮಾಡುತ್ತಾರೆಂದು. ಈ ದಿನ ನಮ್ಮಲ್ಲಿ ಬಹಳ ಜನರಿಗೆ ಮಾರ್ಗಗಳು ಮುಚ್ಚಿ ಹೋಗಿವೆ. ಮುಂದೆ ಹೋಗ್ತಿದ್ದೀರಿ, ಆದ್ರೆ ಏನೋ ಒಂದು ಅಡ್ಡ ಬರ್ತಿದೆ. ಮುಂದಕ್ಕೆ ಹೋಗ್ತಿದ್ದೀರಿ, ಆದ್ರೆ ಯಾವುದೋ ಒಂದು ಆತಂಕ ಬರ್ತಿದೆ. ಯಾರೋ ಒಬ್ಬರು ಅಡ್ಡ ಬರ್ತಿದ್ದಾರೆ. ನೀವು ಸೇರಬೇಕಾದ ಗಮ್ಯಕ್ಕೆ ಸೇರಲಾರದಂತೆ ಯಾವುದೋ ಒಂದು ಆತಂಕ, ಯಾವುದೋ ಒಂದು ಅಭ್ಯಂತರ, ಯಾರೋ ಒಬ್ಬರು ಯಾವುದೋ ಒಂದು ಆತಂಕವನ್ನು ತಂದು ನೀವು ಮುಂದಕ್ಕೆ ಸಾಗದಂತೆ ಮಾಡ್ತಿದ್ದಾರೆ. ಸಾಕಪ್ಪ, ಬಾಗಲು ತೆರೆದಿದೆ ಅಂದ್ಕೊಂಡು ಒಂದು ಹೆಜ್ಜೆ ಹಾಕಿದಿರೋ ಇಲ್ಲವೋ ಮತ್ತೆ ಬಾಗಲು ಮುಚ್ಚಲಾಯ್ತು, ಮುಚ್ಚಲಾಯ್ತು. ಅರ್ಥವಾಗ್ತಿಲ್ಲ. ಹೆಜ್ಜೆ ಎತ್ತಿ ಹೆಜ್ಜೆ ಇಡಲಾರದ ಪರಿಸ್ಥಿತಿ. ಆಸೆ ಬಹಳ ಇದೆ, ಬಹಳಷ್ಟು ಆಸೆ ಇದೆ, ಆದರೆ ಗಮ್ಯಕ್ಕೆ ತಲುಪಬೇಕಾದರೆ ನಿಮ್ಮ ಕಣ್ಮುಂದೆ ಮಾರ್ಗ ಕಾಣಿಸಿಕೊಳ್ಳುತ್ತಿಲ್ಲ. ನೀವು ಜಯ ಸಾಧಿಸಬೇಕಂದ್ಕೊಳ್ತಾ ಇದ್ದೀರಿ, ಅಂದ್ಕೊಂಡದ್ದನ್ನು ಸಾಧಿಸಬೇಕಂದ್ಕೊಳ್ತಾ ಇದ್ದೀರಿ, ಆಶಿಸಿದ್ದನ್ನು ಹೊಂದ್ಕೊಳ್ಬೇಕಂದ್ಕೊಳ್ತಾ ಇದ್ದೀರಿ, ಉನ್ನತ ಸ್ಥಿತಿಗೆ ಸೇರಬೇಕಂದ್ಕೊಳ್ತಾ ಇದ್ದೀರಿ. ಆರ್ಥಿಕ ತೊಂದರೆಗಳಿಂದ ಹೊರ ಬರ್ಲಿಕ್ಕೆ ಆಗುತ್ತಿಲ್ಲ. ಹೆಂಡತಿ ಮಕ್ಕಳಿಗೆ ಚೆನ್ನಾಗಿ ನೋಡಿಕೊಳ್ಬೇಕು, ಅವ್ರಿಗೆ ಒಂದು ಕಡಿಮೆ ಇಲ್ಲದಂತೆ ನೋಡ್ಕೊಳ್ಬೇಕು ಎಂದು ಆಶಿಸುತ್ತಾ ಇದ್ದೀರಿ. ಆದರೆ ನಿಮ್ಮಿಂದ ಆಗುತ್ತಾ ಇಲ್ಲ. ಯಾಕೆಂದರೆ ಅದೇನೋ ಆತಂಕಗಳ ಮೇಲೆ ಆತಂಕಗಳು ಬರ್ತಿವೆ. ನನ್ನಿಂದ ಆಗ್ತಾ ಇಲ್ಲ ಮುಂದಕ್ಕೆ ಸಾಗೋದು. ಆಸೆ ಅಂತೂ ಇದೆ, ಆದ್ರೆ ಅಡೆತಡೆಗಳು ಬಹಳ ಇವೆ ಎಂದು ಹೇಳ್ತಾ ಇದ್ದೀರಾ? ನಿಮ್ಮ ಮಾರ್ಗಗಳು ಸರಾಗವಾಗಬೇಕಾದರೆ ಒಂದೇ ಒಂದು ಮಾರ್ಗವಿದೆ, ಅದೇನೆಂದರೆ ನೀವು ದೇವರ ಕಡೆಗೆ ನೋಡಬೇಕು. ಒಮ್ಮೆ ಒಂದು ಪ್ರಾಂತ್ಯದಲ್ಲಿ ಮಂಜು ಬಹಳ ಸುರಿದಿತ್ತು. ಒಂದು ಎರಡು ಮೂರು ಇಂಚಸ್ ಅಂದ್ರೆ ಇಷ್ಟೊಂದು.
ದಪ್ಪ ಮಂಜು ಬಿದ್ದಿತು. ಮಕ್ಕಳು ಮಂಜಿನಲ್ಲಿ ಆಟ ಆಡ್ತಾ ಇದ್ರು. ಒಬ್ಬ ವಯಸ್ಸಾದ ತಾತ ಮಕ್ಕಳನ್ನು ಕರೆದು, ನಿಮ್ಗೊಂದು ಪಂದ್ಯ ಇಡ್ತೇನೆ ಮಕ್ಕಳೇ ಎಂದು ಹೇಳ್ದ. ಯಾವುದು ತಾತ ಪಂದ್ಯ ಅಂದಾಗ, ಏನಿಲ್ಲ, ಇಗೋ ನೀವು ಅಲ್ಲಿಗೆ ಹೋಗ್ರಿ, ನೀವು ಮೂವರು ಕೂಡ ಇಲ್ಲಿಗೆ ಬರಬೇಕು, ಈ ಎಂಡಿಗೆ ಈ ಕಡೆ ಭಾಗಕ್ಕೆ ಬಂದು ತಲುಪಬೇಕು. ಆದರೆ ಯಾರು ನೆಟ್ಟಗೆ ಓಡೋಡಿ ಬರುತ್ತಾರೋ, ಯಾರ್ಯಾರು ನೆಟ್ಟಗೆ ಓಡಿ ಬರ್ತಾರೋ, ಡೊಂಕವಾದ ರೀತಿಯಲ್ಲಿ ಅಲ್ಲ, ನೆಟ್ಟಗೆ ಓಡಿ ಬರುತ್ತಾರೋ ಅವನಿಗೆ ನಾನು ಪ್ರೈಸ್ ಕೊಡ್ತೇನೆ, ಬಹುಮಾನ ಕೊಡ್ತೇನೆ. ಸಿದ್ಧವಾಗಿದ್ದೀರಾ ಅಂದಾಗ, ಎಸ್ ತಾತ ಸಿದ್ಧವಾಗಿದ್ದೇವೆ ಅಂದ್ರು. ಸ್ಟಾರ್ಟ್ ಅಂದಾಗ ಮೂವರು ಸ್ಟಾರ್ಟ್ ಮಾಡಿದ್ರು. ಒಬ್ಬನೇನೋ ತನ್ನ ಕಾಲು ನೋಡಿಕೊಳ್ತಿದ್ದ, ಮತ್ತೆ ಹಿಂದಕ್ಕೆ ನೋಡ್ದ, ಸ್ಟ್ರೇಟ್ ಬರ್ತಿದ್ದೇನೋ ಡೊಂಕಾಗಿ ಬರ್ತಿದ್ದೇನೋ ಎಂದು. ಇನ್ನೊಬ್ಬನೇನೋ ತನ್ನ ಪಕ್ಕದವನಿಗೆ ನೋಡ್ತಿದ್ದಾನೆ, ಅವನು ಸ್ಟ್ರೇಟ್ ಆಗಿ ಹೋಗ್ತಿದ್ದಾನೋ ಇಲ್ಲವೇ ಡೊಂಕಾಗಿ ಹೋಗ್ತಿದ್ದಾನೋ ಎಂದು. ಹಾಗೆ ಹಿಂದಕ್ಕೆ ನೋಡ್ತಾ ಹೋಗುವವನು ಸ್ಟ್ರೇಟ್ ಆಗಿ ಹೋಗ್ಲಿಕ್ಕಾಗುತ್ತಾ? ಆಗಲ್ಲ. ಕೆಲವರಿಗೆ ಅದೊಂಥರ ರೋಗ. ಆತ್ಮಿಕ ಜೀವಿತದಲ್ಲಿ ಮುಂದಕ್ಕೆ ಸಾಗಬೇಕಾದವರು ಯಾವಾಗ ನೋಡಿದ್ರು ಹಿಂದಕ್ಕೆ ನೋಡ್ತಾ ಇರ್ತಾರೆ. ಬಿಟ್ಟು ಬಿಟ್ಟಿರುವ ಫ್ರೆಂಡ್ ಅನ್ನೇ ನೋಡ್ತಾ ಇರ್ತಾರೆ, ಬಿಟ್ಟು ಬಿಟ್ಟಿರುವಂತಹ ಚಟಗಳ ಬಗ್ಗೆ ಆಲೋಚಿಸುತ್ತಾ ಇರ್ತಾರೆ, ಬಿಟ್ಟು ಬಿಟ್ಟಿರುವಂತಹ ಬಾಂಧವ್ಯಗಳ ಕುರಿತು ಆಲೋಚಿಸ್ತಾ ಇರ್ತಾರೆ. ದಯವಿಟ್ಟು ಕೇಳ್ರಿ, ನಿಮ್ಮ ಜೀವಿತದಲ್ಲಿ ನೀವು ಹಿಂದಕ್ಕೆ ನೋಡುವುದಾದರೆ ಮುಂದಕ್ಕೆ ಸಾಗಲು ಸಾಧ್ಯವೇ ಇರಲ್ಲ. ನೇಗಿಲಿನ ಮೇಲೆ ಕೈಯಿಟ್ಟು ಹಿಂದಕ್ಕೆ ತಿರುಗಿ ನೋಡುವಂತಹ ಯಾರೊಬ್ಬರು ಕೂಡ ಕರ್ತನಿಗೆ ಯೋಗ್ಯನು ಅಲ್ಲವೇ ಅಲ್ಲ. ಅದಕ್ಕೆ ಸಹೋದರ ಸಹೋದರಿ, ಹಿಂದಕ್ಕೆ ನೋಡುವುದನ್ನು ಬಿಟ್ಟು ಬಿಡಿ. ದೇವರು ಹೇಳ್ತಾರೆ, ಸೊದೋಮ ಗೊಮೋರ ಪಟ್ಟಣದವರು ಮಾಡಿರುವಂತಹ ಪಾಪದ ನಿಮಿತ್ತವಾಗಿ ಅದನ್ನು ಸುಟ್ಟಾಕುತ್ತೇನೆ ಎಂದು. ಲೋಟನಿಗೂ ಲೋಟನ ಹೆಂಡತಿಗೂ ಅವನ ಇಬ್ಬರು ಹೆಣ್ಣು ಮಕ್ಕಳಿಗೂ ಹಿಂದಕ್ಕೆ ನೋಡಬೇಡಿರಿ ಎಂದು ದೇವರು ಹೇಳ್ತಾರೆ. ಹಿಂದಕ್ಕೆ ತಿರುಗಿ ನೋಡುವುದಾದರೆ ಉಪ್ಪಿನ ಸ್ತಂಭವಾಗುತ್ತೀರಿ, ಸಾಯುತ್ತೀರಿ ಎಂದು ದೇವರು ಹೇಳಿದ್ರು. ಲೋಟನು, ಲೋಟನ ಹೆಂಡತಿ, ಲೋಟನ ಮಕ್ಕಳು ಸೊದೋಮ ಗೊಮೋರ ಪಟ್ಟಣದಿಂದ ಹೊರಗೆ ಬರ್ತಾರೆ. ಆದ್ರೆ ಸಡನ್ ಆಗಿ ಆಕಾಶದಿಂದ ಅಗ್ನಿ ಸುರಿಯುತ್ತಿರುವಾಗ ಲೋಟನ ಹೆಂಡತಿ ಏನ್ ಮಾಡಿದಳು? ಹಿಂದಕ್ಕೆ ನೋಡಿದಳು. ಅಯ್ಯೋ! ಮತ್ತೆ ಪೆಟ್ಟಿಗೆಯಲ್ಲಿ ಏನ್ ಮುಚ್ಚಿಟ್ಟಿದಳು ಮಹಾತಾಯಿ, ಬೀರೋದಲ್ಲಿ ಏನ್ ಮುಚ್ಚಿಟ್ಟಿದಳು, ಸುಟ್ಟೋದುವಲ್ಲ ನನ್ನ ರೇಷ್ಮೆ ಸೀರೆ ಎಲ್ಲ ಅಂದುಕೊಂಡಳೋ ಏನೋ, ಮತ್ತೇನ್ ಅಂದ್ಕೊಂಡಳೋ ಗೊತ್ತಿಲ್ಲ. ಹಿಂದಕ್ಕೆ ನೋಡಿದಳು. ಏನಾದಳು ಹೇಳಿ? ಉಪ್ಪಿನ ಸ್ತಂಭವಾದಳು. ಅಂದ್ರೆ ಸತ್ತೋದಳು ಪ್ರಿಯರೇ, ಸತ್ತು ಹೋದಳು. ಕೇಳಿ ಸಹೋದರ ಸಹೋದರಿಯರೇ, ನೀವು ಕೂಡ ಹಿಂದಕ್ಕೆ ನೋಡುವುದಾದರೆ ನಿಮ್ಮ ಆತ್ಮಿಕ ಜೀವಿತದಲ್ಲಿ ಸತ್ತ ಸ್ಥಿತಿಗೆ ಸೇರುತ್ತೀರಿ. ಎರಡನೇದು, ಆ ಪಂದ್ಯದಲ್ಲಿ ಎರಡನೇವನೇನೋ ಪಕ್ಕದವನಿಗೆ ನೋಡ್ತಿದ್ದಾನೆ. ಎರಡನೇವನು ಏನ್ ಮಾಡ್ತಿದ್ದಾನೆ? ಮುಂದಕ್ಕೆ ಸಾಗುವುದರ ಬದಲಿಗೆ ಪಕ್ಕದವನಿಗೆ ನೋಡ್ತಿದ್ದಾನೆ. ನಮ್ಮ ಜೀವಿತದಲ್ಲಿ ರೋಗ ಇಲ್ಲ ಅಂತೀರಾ? ಇಲ್ಲ ಅಂತೀರಾ? ಉದ್ಯೋಗ ಮಾಡುವ ಸ್ಥಳದಲ್ಲಿ ಪಕ್ಕದವರಿಗೆ ನೋಡ್ತೇವೆ, ಓದುವ ಸ್ಥಳದಲ್ಲಿ ಪಕ್ಕದವರಿಗೆ ನೋಡ್ತೇವೆ, ನಾವು ನಿವಾಸಿಸುವ ಮನೆಯ ಬಳಿಯಲ್ಲಿ ಅವಳು ಹೇಗಿದ್ದಾಳೆ, ಇವಳು ಹೇಗಿದ್ದಾಳೆ, ಅವಳು ಏನ್ ಕೊಂಡ್ಕೊಂಡಳು, ಅವ್ರ ಮನೆಯಲ್ಲಿ ಏನಿದೆ, ಇದೇ ಗೋಳು ನಮ್ಮದು. ನಿಮ್ಮ ಆತ್ಮಿಕ ಜೀವಿತದಲ್ಲಿ ಮುಂದಕ್ಕೆ ಸಾಗಬೇಕಾದರೆ ಪಕ್ಕಕ್ಕೆ ನೋಡೋದನ್ನು ಬಿಡಿ.
ಪಕ್ಕದವರೊಂದಿಗೆ ಹೋಲಿಸಿಕೊಳ್ಳುವುದನ್ನು ಬಿಡಿರಿ. ಸೇರಬೇಕಾದ ಗಮ್ಯಕ್ಕೆ ನೀವು ಸೇರಬೇಕಾದರೆ, ನಿಮ್ಮ ಮಾರ್ಗ ಸರಾಗವಾಗಬೇಕಾದರೆ ನೀವು ನೋಡಬೇಕಾದದ್ದು ಪಕ್ಕದವರಿಗಲ್ಲ. ಅವನು ಪಕ್ಕದವನಿಗೆ ನೋಡ್ತಿದ್ದ, ಅವನೇ ಡೊಂಕವಾಗಿ ನಡ್ಕೊಂಡು ಹೋಗ್ತಿದ್ದ. ಅವನನ್ನು ನೋಡ್ತಾ ಇವನು ಕೂಡ ಹಾಗೆ ತಯಾರಾದ. ಆದರೆ ಮೂರನೇ ಅವನು ಏನ್ ಮಾಡ್ದನು ಗೊತ್ತಾ? ಪಕ್ಕದವನಿಗೂ ನೋಡಲಿಲ್ಲ, ಹಿಂದೆಯೂ ನೋಡಲಿಲ್ಲ. ಆ ತಾತನಿಗೇ ನೋಡುತ್ತಾ ಓಡುತ್ತಾ ಓಡುತ್ತಾ ಬಂದ. ಯಾವಾಗ ಆ ತಾತನನ್ನೇ ನೋಡುತ್ತಾ ಓಡೋಡಿ ಬಂದನೋ, ಹಿಂದಕ್ಕೆ ತಿರುಗಿ ನೋಡಿದಾಗ ಅವನ ಲೈನ್ ಸ್ಟ್ರೇಟ್ ಆಗಿತ್ತು. ಹೆಜ್ಜೆ ಗುರುತು ಹೇಗಿತ್ತು? ಸ್ಟ್ರೇಟ್ ಆಗಿತ್ತು. ಕಾರಣ ಏನು? ಅವನು ಪಕ್ಕದಲ್ಲಿಯೂ ನೋಡಲಿಲ್ಲ, ಹಿಂದಕ್ಕೂ ನೋಡಲಿಲ್ಲ. ಪಂದ್ಯ ಇಟ್ಟಿರುವಂತಹ ತಾತನನ್ನೇ ನೋಡುತ್ತಾ ಓಡಿರುವುದರಿಂದ ಅವನ ಮಾರ್ಗ ಹೇಗಿತ್ತು ಹೇಳಿ? ಸರಾಗವಾಗಿತ್ತು, ಸ್ಟ್ರೈಟ್ ಆಗಿತ್ತು. ಹಾಗೆಯೇ ನನ್ನ ಕರ್ತನಾದ ಯೇಸು ಕ್ರಿಸ್ತನನ್ನು ನೋಡುತ್ತಾ, ಅಂದರೆ ನಂಬಿಕೆಯನ್ನು ಹುಟ್ಟಿಸುವಾತನು, ಅದನ್ನು ಪೂರೈಸುವಾತನು ಆಗಿರುವ ಯೇಸುವಿನ ಕಡೆಗೆ ನೋಡುತ್ತಾ ನೀವು ಮುಂದಕ್ಕೆ ಸಾಗುವುದಾದರೆ ನಿಮ್ಮ ಮಾರ್ಗ ಏನಾಗುತ್ತದೆ ಹೇಳ್ರಿ? ಸರಾಗವಾಗುತ್ತದೆ. ಪಕ್ಕಕ್ಕೆ ನೋಡಬೇಡಿ, ಪಕ್ಕದವರೊಂದಿಗೆ ಹೋಲಿಸಿಕೊಳ್ಬೇಡಿ, ಹಿಂದಕ್ಕೆ ನೋಡಬೇಡಿರಿ, ಹಿಂದೆ ಬೀಳಬೇಡಿರಿ. ಮತ್ತೇನ್ ಮಾಡ್ಬೇಕು? ಮುಂದಕ್ಕೆ ಸಾಗಬೇಕು. ನಾವಿರುವ ಸ್ಥಳದಲ್ಲಿ ಪ್ರಾರ್ಥನೆ ಮಾಡೋಣವೇ? ದೇವರೇ, ನಾವು ಹಿಂದೆ ಹೆಜ್ಜೆ ಹಾಕುವವರಾಗಿರಬಾರದು, ಹಿಂದಕ್ಕೆ ತಿರುಗಿ ನೋಡುವವರಾಗಿರಬಾರದು. ನಾವು ಮುಂದಕ್ಕೆ ಸಾಗಬೇಕು. ಆತಂಕ ಬಂದರು, ಅಭ್ಯಂತರ ಬಂದರು, ಅಡೆತಡೆ ಬಂದರು, ಬೇರೆ ಏನೇ ಬಂದರು, ದೇವರೇ ನಿಮ್ಮನ್ನೇ ದೃಷ್ಟಿಸುತ್ತಾ ಮುಂದಕ್ಕೆ ಸಾಗುವ ಕೃಪೆ ದಯಪಾಲಿಸಿರಿ, ಧೈರ್ಯ ದಯಪಾಲಿಸಿರಿ. ಈ ದಿನ ನೀವು ನಮ್ಮೊಂದಿಗಿದ್ದೀರಿ, ನಮ್ಮ ಪ್ರಾರ್ಥನೆ ಲಾಲಿಸುತ್ತಾ ಇದ್ದೀರಿ. ಪ್ರತಿಯೊಬ್ಬರು ಯಾರ್ಯಾರು ಈ ವಾಕ್ಯ ಕೇಳಿದಾರೋ ಅವರನ್ನು ನೀವು ಆಶೀರ್ವದಿಸ್ತಾ ಇದ್ದೀರಿ. ಅದಕ್ಕಾಗಿ ನಿಮಗೆ ಸ್ತೋತ್ರಗಳು, ನಿಮಗೆ ವಂದನೆಗಳು ದೇವರೇ. ರಕ್ಷಕನೇ, ನಮ್ಮ ಎಲ್ಲಾ ಪ್ರಾರ್ಥನೆಗಳಿಗೆ ಉತ್ತರ ಶೀಘ್ರದಲ್ಲಿ ಅನುಗ್ರಹಿಸುತ್ತಿರುವುದಕ್ಕಾಗಿ ನಿಮ್ಮನ್ನು ಸ್ತುತಿಸುತ್ತಾ ಘನಪಡಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.